ಕರ್ನಾಟಕ ಆಶ್ರಯ ಯೋಜನೆ ಮನೆಯಿಲ್ಲದ ಬಡವರಿಗೆ ಜಿಲ್ಲಾವಾರು ಮನೆಗಳ ಹಂಚಿಕೆ. ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದರಲ್ಲಿ ಮೀನುಗಾರಿಕೆ ಇಲಾಖೆಯ ಮತ್ಸ್ಯಾಶ್ರಯ ಯೋಜನೆಯಡಿ ಐದು ಸಾವಿರದ ಆರುನೂರು ಮನೆಗಳ ಸಹಾಯಧನಕ್ಕೆ ಅರ್ಜಿಯನ್ನ ಸರ್ಕಾರದಿಂದ ಆಹ್ವಾನಿಸಲಾಗಿದೆ. ಅರ್ಜಿ ಸಲ್ಲಿಸುವ ಪ್ರಕ್ರಿಯೆ ಮತ್ತು ಜಿಲ್ಲಾವಾರು ಹಂಚಿಕೆ ಪ್ರಕಟವಾಗಿದೆ. ಐದು ಸಾವಿರದ ಆರುನೂರು ಮನೆಗಳಿಗೆ ಸರ್ಕಾರದಿಂದ ಅಧಿಕೃತ ಅನುಮೋದನೆ. ಅರ್ಹ ಮೀನುಗಾರರು ತಾಲೂಕು ಕಚೇರಿಗೆ ನೇರವಾಗಿ ಅರ್ಜಿಯನ್ನ ಸಲ್ಲಿಸಬಹುದು. ಜಿಲ್ಲಾವಾರು ಮನೆಗಳ ಹಂಚಿಕೆ ಹಾಗೂ ದಾಖಲೆಗಳ ಪಟ್ಟಿ ಪ್ರಕಟ. ಮೀನುಗಾರ ಕುಟುಂಬಗಳಿಗೆ ವರ್ಷ ಎರಡ್ ಸಾವಿರದ ಇಪ್ಪತ್ನಾಲ್ಕು ಎರಡ್ ಸಾವಿರದ ಇಪ್ಪತ್ತೈದರ ಮತ್ಸ್ಯಾಶ್ರಯ ಯೋಜನೆಯಡಿ ಭರ್ಜರಿ ಸದ್ದು ಮಾಡಿರುವ ಸುದ್ದಿಯೊಂದು ಬಂದಿದೆ. ಕರ್ನಾಟಕ ಸರ್ಕಾರದ ಮತ್ಸ್ಯಾಧಿಕಾರ ಇಲಾಖೆ ಈ ಯೋಜನೆಯಡಿ ಮನೆ ನಿರ್ಮಾಣಕ್ಕೆ ಹಣ ನೀಡಲು ಅಧಿಕೃತ ಅನುಮೋದನೆ ನೀಡಿದ್ದು, ಐದು ಸಾವಿರದ ಆರುನೂರು ಮನೆಗಳನ್ನು ಜಿಲ್ಲಾವಾರು ಹಂಚಿಕೆ ಮಾಡಲಾಗಿದೆ. ಈ ಯೋಜನೆಯ ಶ್ರೇಯಸ್ಸಿಗೆ ರಾಜೀವ್ ಗಾಂಧಿ ವಸತಿ ನಿಗಮ ನೇರ ಭಾಗವಹಿಸಿದ್ದು, ಮತ್ಸ್ಯಾಧಿಕಾರ ಇಲಾಖೆಯ ಅಂಗಸಂಸ್ಥೆಯಾದ ಕರ್ನಾಟಕ ಮೀನುಗಾರಿಕೆ ಅಭಿವೃದ್ಧಿ ನಿಗಮ ನಿಯಮಿತ ಇದರ ಜವಾಬ್ದಾರಿಯನ್ನ ಹೊತ್ತುಕೊಂಡಿದೆ. ಈ ಸಂಸ್ಥೆಯು ಆಶ್ರಯ ಆಪ್ ಆಧಾರಿತ ತಂತ್ರಜ್ಞಾನ ಉಪಯೋಗಿಸಿ ಅರ್ಜಿ ಪ್ರಕ್ರಿಯೆ ನಡೆಸಲಿದೆ. ಹೆಚ್ಚಿನ ಸಂಖ್ಯೆಯಲ್ಲಿ ಮನೆಗಳನ್ನ ಹಂಚಿಕೆ ಮಾಡಿರುವ ಜಿಲ್ಲೆಗಳಲ್ಲಿ ಬೆಂಗಳೂರು ನಗರ, ತುಮಕೂರು, ಮೈಸೂರು ಮೊದಲಿಗೆ ಬರುತ್ತವೆ. ಬೆಂಗಳೂರಿಗೆ ಏಳ್ನೂರು ಮನೆಗಳ ಹಂಚಿಕೆ ನೀಡಲಾಗಿದೆ. ದಕ್ಷಿಣ ಕನ್ನಡಕ್ಕೆ ಇನ್ನೂರು, ಮೈಸೂರಿಗೆ ಇನ್ನೂರ ಎಪ್ಪತ್ತೈದು ಮನೆಗಳನ್ನ ಪಡೆದಿವೆ. ಇತರ ಜಿಲ್ಲೆಯ ಹಂಚಿಕೆಯ ವಿವರ ವೆಬ್ಸೈಟ್ನಲ್ಲಿ ಲಭ್ಯವಿದೆ. ಅರ್ಜಿ ಸಲ್ಲಿಸಲು ಅರ್ಹ ಅರ್ಜಿದಾರರು ವಸತಿ ರಹಿತವಾಗಿದ್ದು, ತಮ್ಮ ತಾಲೂಕಿನ ಮೀನುಗಾರಿಕೆ ಇಲಾಖೆಗೆ ನೇರವಾಗಿ ಭೇಟಿ ನೀಡಿ ಅರ್ಜಿ ಸಲ್ಲಿಸಬೇಕಾಗಿರುತ್ತೆ. ಅರ್ಜಿ ಸಲ್ಲಿಸಲು Aadhaar card, bank passbook, photo, ration card, ವಸತಿ ರಹಿತ ಪ್ರಮಾಣ ಪತ್ರ ಮುಂತಾದ ದಾಖಲೆಗಳು ಅಗತ್ಯವಿರುತ್ತವೆ. ಈ ಹಿಂದೆ ಸರ್ಕಾರದಿಂದ ವಸತಿ ಯೋಜನೆಯಡಿಯಲ್ಲಿ ಮನೆ ಪಡೆದವರು ಈ ಯೋಜನೆಗೆ ಅರ್ಹರಾಗಿರೋದಿಲ್ಲ. ಅರ್ಜಿ ಸಲ್ಲಿಸುವ ಮುನ್ನ ತಮ್ಮ ಅರ್ಹತೆಗಳನ್ನ ಪರಿಶೀಲಿಸಿ ಎಲ್ಲ ದಾಖಲೆಗಳನ್ನು ಸಹ ಸಿದ್ಧಪಡಿಸುವುದು ಉತ್ತಮ. ಹೆಚ್ಚಿನ ಮಾಹಿತಿಗಾಗಿ ಅಥವಾ ಅಧಿಕೃತ ಆದೇಶದ ಪ್ರತಿಗಾಗಿ ಮತ್ಸ್ಯಾಧಿಕಾರಿ ಇಲಾಖೆಯ ವೆಬ್ಸೈಟ್ಸ್ ಅಥವಾ ಸಹಾಯವಾಣಿ ಸಂಖ್ಯೆ ಎಂಟು ಎರಡು ಏಳು ಏಳು ಎರಡು ಸೊನ್ನೆ ಸೊನ್ನೆ ಮೂರು ಸೊನ್ನೆ ಸೊನ್ನೆಗೆ ಸಂಪರ್ಕಿಸಬಹುದು. ಈ ಯೋಜನೆಯು ಮೀನುಗಾರರ ಬದುಕಿಗೆ ಒಂದು ಹೊಸ ಆಶಾಕಿರಣವಾಗಿ ಹೊರಹೊಮ್ಮಲಿದೆ ಅನ್ನೋದು ನಿಶ್ಚಿತವಾಗಿರುತ್ತೆ.